Total Kannada ವೀಕ್ಷಕರಿಗೆ ನಮಸ್ಕಾರ. Hamsalekha ಅವರ ಜೀವನ ಯಾನದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಘಟನೆ ನನಗೆ ಬಹುಶಃ ನಾನು ಕಳೆದ ಸಂಚಿಕೆಯಲ್ಲಿ ಹೇಳಬೇಕು ಅಂದ್ಕೊಂಡಿದ್ದೆ, ಈಗ ನೆನಪಾಯಿತು ನನಗೆ. ಸರ್ ಹೇಗೆ ಅಂತಂದರೆ ಅವ್ರಿಗಿಂಥ ಕೆಲಸ ಅವರದ್ದು ಅಂತಿಲ್ಲ. ನಾವು ಟ್ಯೂನ್ ಮಾಡೋ ಜೊತೆಗೆ ಯಾವುದೋ ಒಂದು ಇನ್ಸ್ಟ್ರೂಮೆಂಟ್ ಇದ್ದರೆ ಅವ್ರು ನುಡಿಸ್ತಾರೆ ಅಂತಂದು ಏನಾದರೂ ಸರಿ ಮಾಡ್ತಾರೆ. ನಾವು ಅವ್ರ ಇನ್ಸ್ಟಿಟ್ಯೂಷನಲ್ಲಿ ಕ್ಲಾಸ್ ತೊಗೊಳ್ಳುವಾಗ 10 ಗಂಟೆ ಕ್ಲಾಸ್ ಶುರುವಾಗೋದು. ಅವರ ಸ್ಟಾಫ್ ಎಲ್ಲ ಬರೋದು 9:50, 9:50, ಕೆಲವರು 10, ಹೀಗೆ ದೂರ ದೂರದಿಂದ ಬರೋರು ಇರ್ತಾರೆ, ಆಟೋದಲ್ಲಿ ಬರ್ತಿರ್ತಾರೆ. ಸರ್ ಮನೆ ಪಕ್ಕದಲ್ಲೇ ಕ್ಲಾಸ್ ಇರೋದು. ಹಾಗಾಗಿ ಅವರು ಬೆಳಗ್ಗೆ 9 ಗಂಟೆ ಮೇಲೆ ಒಂದು ರೌಂಡ್ ಕ್ಲಾಸ್ ಕಡೆ ಬರ್ತಾರೆ, ಅವ್ರದ್ದು ಬೇರೆ ಏನು ಇಲ್ದಿದ್ರೆ. ನಾನು 9:30 9:45 ಹೋಗ್ತೀನಿ. ನಾನು ಒಂದು ಕಾಲು ಗಂಟೆ ಮುಂಚೆ ಹೋಗೋದು, ಸರ್ ಸಿಕ್ಕರೆ ಅವ್ರ ಜೊತೆಗೆ ಒಂದಿಷ್ಟು ಮಾತಾಡೋಣ ಅಂತೇಳಿ. ಎಷ್ಟೋ ಸಲ ನಾನು ನೋಡಿದ್ದೀನಿ, ನನ್ನ ಕ್ಲಾಸ್ ರೂಮ್ ಇರುತ್ತಲ್ಲ, ಬಂದ್ಬಿಟ್ಟು ಅವರೇ ಎಲ್ಲ ಬಾಗಿಲು ತೆಗೆದು ಬೀಗ ತೆಗೆದ್ಬಿಟ್ಟು ಕಿಟಕಿ ಎಲ್ಲ ತೆಗೆದ್ಬಿಟ್ಟು ಆ ಹಾರ್ಮೋನಿಯಂ ನಾವು ಇಟ್ಕೊಳ್ತೀವಿ, ಆ ಹಾರ್ಮೋನಿಯಮನ್ನು ಅದ್ರ ಜಾಗಕ್ಕೆ ಇಟ್ಬಿಟ್ಟು ಕಸ ನೀಟೆಲ್ಲ ನೀಟು. ನಾನೊಂದು ಸಲ ಹೋದರೆ ಕ್ಲಾಸ್ ರೂಮ್ಗೆ, ನಾನು ಫಸ್ಟು ಆಫೀಸ್ ರೂಮಲ್ಲಿ ಕೂತ್ಕೊಳ್ತಾ ಇದ್ದೆ. ನಮ್ಮ ಅವರ ಮ್ಯಾನೇಜರು ಸರ್ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ ಅಂದಮೇಲೆ ಕ್ಲಾಸ್ಗೆ ಹೋಗ್ತಾ ಇದ್ದೆ ನಾನು. ಆಮೇಲೆ ಸರ್ ಇರ್ತಾರೆ, ನನ್ನ ಕ್ಲಾಸ್ ರೂಮಲ್ಲಿ ಹುಡುಗರು ಇರ್ತಾರೆ, ನಾನು ಮಾತಾಡ್ತಾ ಇರ್ಬೋದು ಅಂತ ಹೋದರೆ ಕಸ ಹೊಡಿತಾ ಇದ್ದಾರೆ. ಸರ್ ಏನು ಸರ್ ನೀವು ಹೀಗೆಲ್ಲ ಮಾಡ್ತೀರಾ ಅಂತಂದರೆ, ಸರ್ ಇದು ಸ್ಕೂಲು ನಮ್ಮ ಮನೆ ಅಲ್ವೇ, ನಮ್ಮ ಮನೆ ಥರ ಇಟ್ಕೋಬೇಕು. ಯಾವ ಕೆಲಸ ಆಗಲಿ ಸರ್ ಗ್ರೇಟ್ನೆಸ್, ಅವರು ಪ್ರತಿಯೊಂದನ್ನು ತನ್ನ ಕೆಲಸ ಅಂತ ಅಂದ್ಕೊಂಡು ಮಾಡ್ತಾರೆ. ಅದು ನಾನು ಕಣ್ಣಾರೆ ನೋಡಿದ್ದೀನಿ. ಹಾಗಾಗಿ ಅವ್ರ ಸಿನಿಮಾ ಹಾಡುಗಳಲ್ಲಿ ಕೂಡ ಈ ಇನ್ವಾಲ್ವ್ಮೆಂಟು ನಮಗೆ ಸಿಕ್ಕುತ್ತೆ. ನಾವು ನೋಡಬಹುದಾದ ಸಿನಿಮಾ ತಾಯಿ ಇಲ್ಲದ ತವರು, ಎಸ್ ಮಹೇಂದರ್ ನಿರ್ದೇಶನ ಮಾಡಿದರು, ಶ್ರುತಿ ರಾಮ್ಕುಮಾರ್ ತಾರಾ. ಅದು ಈ ಸಿನಿಮಾ ನಾನು ಯಾಕೆ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂತಂದರೆ, Rajkumar ಒಂದು ಹಾಡನ್ನು ಇಷ್ಟಪಟ್ಟಿದ್ರಲ್ಲ ಹಾಡಿದ್ರು, ಅರಿಶಿನ ಕುಂಕುಮ ಅಂತ ಹೇಳಿ. Hamsalekha ಅವರು ಬಹಳ ಇಷ್ಟಪಟ್ಟು ಮಾಡಿದಂಥ ಥೀಮ್ ಸಾಂಗ್ ಇದು. ಆಮೇಲೆ ಅದರಲ್ಲಿ ಕುಕ್ಕು ಕೋಗಿಲೆ ಕೂಡ ತುಂಬ ಚೆನ್ನಾಗಿರುವಂಥ ಹಾಡು, ಮಂದಾರ ಮಂದಾರ ಅಂತ ಒಂದು ಹಾಡಿದೆ. ತಾಯಿ ಇಲ್ಲದ ತವರು ನನ್ನದು ಅಂತ ಒಂದು ಹಾಡಿದೆ. ತುಂಬ ಒಳ್ಳೆಯ ಪ್ಯಾಥೋ ಟ್ಯೂನ್ ಅದು. ಗೊತ್ತಿಲ್ಲ ನನಗೆ, ಬಹುಶಃ ಈ ಸಿನಿಮಾವನ್ನ ಹಾಡುಗಳನ್ನು ಕೇಳುವಾಗ ಇದು ಯಾಕೆ ಜನಪ್ರಿಯ ಆಗಲಿಲ್ಲ ಅಂತಂದರೆ ಆಶ್ಚರ್ಯ ಆಗುತ್ತೆ. ತುಂಬ ಒಳ್ಳೆಯ ಹಾಡಿದೆ. ಇದೇ ಥರದಲ್ಲಿ ಹಾಲುಂಡ ತವರು ಆದಮೇಲೆ ನಾನು ಆಗಲೇ ಹೇಳಿದೆ ಮಂಗಳ ಮುಹೂರ್ತ ಸಿನಿಮಾ ಮಾಡಬೇಕು ಅಂತೇಳಿ. ಅದರ ಕಂಟಿನ್ಯೂಯೇಷನ್ ಥರ ಬಂದಂಥ ಸಿನಿಮಾ ದೀರ್ಘ ಸುಮಂಗಲಿ. ಕಥೆಯ ವಿಷಯದಲ್ಲೂ ಸ್ವಲ್ಪ ಮ್ಯಾಚಿಂಗ್ ಇದೆ. ಮತ್ತು ಡಿ ರಾಜೇಂದ್ರ ಬಾಬು ಅವರೇ ಇದರ ನಿರ್ದೇಶಕರು. Vishnuvardhan ಸಿತಾರ ಇದರಲ್ಲಿ ಪೇರ್ ಕಂಟಿನ್ಯೂ ಆಗಿದ್ದರು.
Hamsalekha ಸರ್ ಅವರ ಸಂಗೀತ. 2 ಗಂಟೆಯಲ್ಲಿ ಹಾಲುಂಡ ತವರು ಏನು ಪವಾಡ ಸೃಷ್ಟಿ ಮಾಡ್ತೋ ಈ ಸಿನಿಮಾ ಸೃಷ್ಟಿ ಮಾಡಲಿಲ್ಲ. ಚೆನ್ನಾಗಿರಲಿಲ್ಲ ಅಂತಲ್ಲ. ಕವಿ ಸಮಯ ಯಾವುದೋ ನನಗೆ, ನಾನು ಹಂಸಲೇಖ ಅವ್ರ Music ಬಗ್ಗೆ ಅನೇಕ ಸಿನಿಮಾಗಳಲ್ಲಿ ಹೇಳಿದ್ದೀನಿ. ಇದು ಲಿರಿಕ್ಸ್ ತುಂಬ ಚೆನ್ನಾಗಿದೆ. ತವರೊಂದು ಚಿಂತೆ, ಅದು ಈ ಥರದ ಹಾಡುಗಳು ತುಂಬ ವಿಭಿನ್ನವಾಗಿದ್ದು, ಗೊತ್ತಿಲ್ಲ ಯಾಕೆ ಅದು ಸಿನಿಮಾ ಸಕ್ಸಸ್ ಆಗಲಿಲ್ಲ ಗೊತ್ತಿಲ್ಲ. ಅಶೋಕ್ ಬಾದರ್ದಿನ್ನಿ ರಂಗಭೂಮಿಯಲ್ಲಿ ಬಹಳ ದೊಡ್ಡ ಪ್ರತಿಭೆ, ತುಂಬ ದೊಡ್ಡ ನಾಟಕಗಳನ್ನು ಮಾಡಿದ್ರು. ಅವ್ರು ಕೊನೆ ದಿನಗಳಲ್ಲಿ ಸಾಣೆಹಳ್ಳಿ ಆಶ್ರಮದಲ್ಲಿ ತುಂಬ ಒಳ್ಳೆ ನಾಟಕಗಳನ್ನು ಆಡಿಸಿದ್ರು. ಇದು ಆದ ಮೇಲೆ ಅವರು ಸಿನಿಮಾಗೆ ಬಂದರು. ಅದು ಏನು ಅವರ ವ್ಯಕ್ತಿತ್ವಕ್ಕೆ ಹೊಂದದಂತಹ ಪಾತ್ರಗಳನ್ನು ಮಾಡಿದ್ರು. ರವಿಚಂದ್ರನ್ ಸಿನಿಮಾಗಳಲ್ಲಿ ಅವ್ರು ಮಾಡಿದ ಪಾತ್ರಗಳನ್ನು ನೋಡಿದ್ರೆ ಯಾಕಾರು ಇಂಥ ಇದು ಅಷ್ಟು ದೊಡ್ಡ ಪ್ರತಿಭಾವಂತ ಯಾಕಾರು ಇಂಥ ರೋಲ್ಗಳಿಗೆ ಒಪ್ಕೊಂಡ್ರಪ್ಪ ಅಂತ ಅನಿಸಿದೆ ನಮಗೆ. ಗೊತ್ತಿಲ್ಲ. ಅಶೋಕ್ ಬಾದರ್ದಿನ್ನಿ ನಿರ್ದೇಶಕ ಆಗ್ತಾನೆ ಅನ್ನುವ ಹೊರಟ ಏಕೈಕ ಕಾರಣಕ್ಕೆ ಹಂಸಲೇಖ ಸಂಗೀತ ಕೊಟ್ಟ ಸಿನಿಮಾ ಗೌರಿಶಂಕರ. ಬಹುಶಃ ಅಶೋಕ್ ಬಾದರ್ದಿನ್ನಿ ನಿರ್ದೇಶನ ಮಾಡಿದ ಏಕೈಕ ಸಿನಿಮಾ ಇರ್ಬೋದು. ಎಚ್.ಜಿ. ದತ್ತಾತ್ರೇಯ, ಮಾಧುರಿ, ಟಿ.ಎಸ್. ನಾಗಭರಣ ಅಂಥವರೆಲ್ಲ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದರು. ಅದೆಲ್ಲ ಅಶೋಕ್ ಬಾದರ್ದಿನ್ನಿಯ ಮೇಲಿನ ಗೌರವಕ್ಕಾಗಿ. ಪಿ. ಶೇಷಾದ್ರಿ ಅವರು ಇದಕ್ಕೆ ಸಹ ನಿರ್ದೇಶಕರು ಈ ಸಿನಿಮಾಕ್ಕೆ. ಇದರಲ್ಲಿ ವಚನಗಳನ್ನು ಹಂಸಲೇಖ ತುಂಬ ಚೆನ್ನಾಗಿ ಅಳವಡಿಸ್ಕೊಂಡಿದ್ರು. ಬಹುಶಃ ವಚನಗಳನ್ನು ಕಂಪೋಸ್ ಮಾಡಿದ ಅವರು ಬೇರೆ ಕಂಪೋಸಿಷನ್ಸು ಇದೆ. ಇದು ಒಂದು ಬಹಳ ಒಳ್ಳೆಯ ಎಕ್ಸ್ಪೆರಿಮೆಂಟಲ್. ಬಹುಶಃ ನಿಮಗೆ ಬಹಳ ಜನ ಗೌರಿಶಂಕರದ ಹಾಡುಗಳು ಕೇಳಿರಲ್ಲ ಅಂತ ಅಂದ್ಕೊಳ್ತೀನಿ. ನಾವು ಆ ಥರದ್ದು ಕೆಲವೊಂದು ನೆನಪು ಮಾಡ್ಕೊಳ್ಳೋಣ. ಅದು ಒಂದು ಅಪರೂಪದ ಸಿನಿಮಾ ಅನ್ನೋದು ನಿಜ. ಬಹುಶಃ ಕನ್ನಡ ಚಿತ್ರರಂಗದಲ್ಲೇ ದಾಖಲೆ ನಿರ್ಮಾಣ ಮಾಡಿದಂಥ ಸಿನಿಮಾ ಓಂ. ಓಮ್ನ ಯಶಸ್ಸಿಗೆ ಹಂಸಲೇಖ ಅವರ ಪಾತ್ರ ಕೂಡ ಬಹಳ ದೊಡ್ಡದಾಗಿದೆ. ಅದು ಒಂಥರ ಪಾತ್ ಬ್ರೇಕಿಂಗ್ ಮೂವಿ ಅಂತ ಹೇಳ್ತಾರಲ್ಲ, ನಮ್ಮಲ್ಲಿ ಇದ್ದಕ್ಕಿದ್ದಂಗೆ ಭೂಗತ ಲೋಕದ ಕತೆಗಳೆಲ್ಲ ಕನ್ನಡ ಚಿತ್ರರಂಗದಲ್ಲಿ ಮುಂದಿನ 20 ವರ್ಷ ಅವ್ಯಾಹತವಾಗಿ ಪ್ರವಾಹದ ರೀತಿಯಲ್ಲಿ ಹರಿಯೋದಕ್ಕೆ ಶುರುವಾಯಿತು. ಈ ರಕ್ತ ಪ್ರವಾಹಕ್ಕೆ ನಾಂದಿ ಹಾಡಿದ ಸಿನಿಮಾ ಓಂ. ಆದರೆ ಓಂ ಬಹಳ ವಿಭಿನ್ನವಾಗಿ ಇತ್ತು ಅನ್ನೋದಂತೂ ನಿಜ. ಶಿವರಾಜ್ ಕುಮಾರ್ ಅವರ ಸಿನಿಮಾಗಳಲ್ಲೂ ಬಹಳ ವಿಭಿನ್ನವಾದಂಥ ಸಿನಿಮಾ, ಮತ್ತು ಉಪೇಂದ್ರ ಅವರ ಒಂಥರದ ನಿರ್ದೇಶನದ ಹೊಸತನ ಇಟ್ಕೊಂಡು ಒಂದ್ಸಲ ಒಂದು ಸಂದರ್ಶನದಲ್ಲಿ ಉಪೇಂದ್ರ ಹೇಳಿದ್ದಾರೆ, ಆ ಮಾತನ್ನು ನಾನು ಉಲ್ಲೇಖ ಮಾಡ್ತೀನಿ. ಗೌರಿಶಂಕರ್ ಅವರ ಕ್ಯಾಮ್ರಾ ಮತ್ತು ಹಂಸಲೇಖ ಅವರ ಸಂಗೀತ ಈ ಸಿನಿಮಾನ ಗೆಲ್ಲಿಸ್ತು ಅಂತೇಳಿ. ಇದು ಬಹಳ ಮಟ್ಟಿಗೆ ನಿಜ ಕೂಡ ಹೌದು. ಗೌರಿ ಶಂಕರ್ ಅವರ ಕ್ಯಾಮ್ರಾ ಅದರಲ್ಲೂ ಅವರ ಹಳದಿ ಬಣ್ಣವನ್ನು ಇಡೀ ಸಿನಿಮಾದಲ್ಲಿ ಅವ್ರು ಬಳಸ್ಕೊಂಡ ಕ್ರಮ ಬಹಳ ವಿಶಿಷ್ಟವಾಗಿತ್ತು. ಪ್ರೇಮ ಅವ್ರಿಗೆ ಕೂಡ ಒಂದು ದೊಡ್ಡ ಬ್ರೇಕ್ ಕೊಟ್ಟಂತಹ ಸಿನಿಮಾ ಇದು. ಶ್ರೀಶಾಂತಿ ಇದ್ದರು, ಜಿ.ವಿ. ಶಿವಾನಂದ್ ಗುಬ್ಬಿ ವೀರಣ್ಣವ್ರ ಮಗ ಇದರಲ್ಲಿ ಅಭಿನಯಿಸಿದರು.
Rajkumar ಅವರು ಬಹಳ ಇಷ್ಟಪಟ್ಟು ಹಾಡಿದಂಥ ಎರಡು ಹಾಡಿದೆ ಇದರಲ್ಲಿ. ಓ ದಿನಕರ ಒಂದು, ಓ ಗುಲಾಬಿಯ ಒಂದು. ಇದರಲ್ಲಿ ಓ ದಿನಕರ ಒಂದೇ ಟೇಕಲ್ಲಿ ಓಕೆ ಆದಂಥ ಹಾಡದು. ಅಣ್ಣ ಅವರಿಗೆ ಅದ್ರ ಬಗ್ಗೆ ಬಹಳ ಸ್ಪಷ್ಟ ಕಲ್ಪನೆ ಇತ್ತು, ಈ ಹಾಡು ಹಿಂಗೆ ಬರಬೇಕು ಅಂತ ಹೇಳಿ. ಒಂದೇ ಟೇಕ್ನಲ್ಲಿ ಹಂಸಲೇಖ ನಂಗೆ ಗೊತ್ತಿದ್ದಂಗೆ 5 ನಿಮಿಷದಲ್ಲಿ ಈ ಹಾಡನ್ನು ಬರೆದು ಮುಗಿಸಿದ್ರು. ಆದರೆ ಓ ಗುಲಾಬಿಯ 3 ವರ್ಷ ಅಂತ ತೊಗೋಬೇಕಾಯ್ತು. ಅದಕ್ಕೆ ಒಂಥರ ಹಂಸಲೇಖ ಅವ್ರ ನಿರೀಕ್ಷೆ, ಅಣ್ಣ ಅವ್ರ ಎಕ್ಸ್ಪೆಕ್ಟೇಷನ್ ಹೊಂದ್ತಾ ಇರಲಿಲ್ಲ. ಇಲ್ಲಿ ಇದು ಹಿಂಗೆ ಬರೆದ್ರೆ ಇದು ಹಿಂಗಲ್ಲ ಅಂತ ಅಂದರು. ಬಟ್ ಎರಡು ಹಾಡು ಕೂಡ ಬಹಳ ನಮಗೆ ಕೇಳಿದಾಗ ಅದ್ಭುತವಾಗೇ ಇದೆ. ಇನ್ನೊಂದು ಕೋಮಾ ಕೋಮಾ ಈ ಸಿನಿಮಾದೊಂದು ಬಹಳ ವಿಶಿಷ್ಟವಾದ ಹಾಡು. ಅಮೃತದಂತೆ ಪ್ರೇಮ ಇನ್ನೊಂದು ವಿಭಿನ್ನವಾದಂತಹ ಗೀತೆ. ಮೆಹಬೂಬಾ ಮೆಹಬೂಬಾ ಒಂಥರ ವಿಭಿನ್ನವಾದ ಐಟಮ್ ಸಾಂಗ್. ಮೆಹಬೂಬಾ ಮೆಹಬೂಬಾ ಒಂಥರ ಪ್ಯಾಕೇಜ್ ಥರ ಇತ್ತು. ಓಂ ಬಗ್ಗೆ ಒಂದು ಬಹಳ ವಿಶೇಷವಾದ ಸಂಗತಿ ಹೇಳಬೇಕಾದ್ದೇನು ಅಂತಂದರೆ, ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಅತಿ ಹೆಚ್ಚು ಸಲ ಬಿಡುಗಡೆಯಾಗಿ ಯಶಸ್ಸನ್ನು ಕಂಡಂಥ ಸಿನಿಮಾ ಇದು. ಪ್ರತಿ ಸಲ ಬಿಡುಗಡೆಯಾದಾಗಲೂ ದೊಡ್ಡ ಪ್ರಮಾಣದ ಯಶಸ್ಸನ್ನು ಕಾಣ್ತಾ ಇತ್ತು. ಸಾಮಾನ್ಯಕ್ಕೊಂದು ದೊಡ್ಡ ಸಿನಿಮಾ ಬಂದಾಗ ಸಣ್ಣ ಸಿನಿಮಾಗಳೆಲ್ಲ ಹೋಲ್ಡ್ ಮಾಡಿ ಥಿಯೇಟ್ರ್ ಖಾಲಿ ಉಳಿಯುತ್ತೆ ಅಂದಾಗ ಓಂ ಬಿಡುಗಡೆ ಮಾಡೋರು. ಪ್ರತಿ ಸಲ ಬಿಡುಗಡೆ ಆದಾಗಲೂ ಜನ ಅದನ್ನು ಹುಚ್ಚೆದ್ದು ನೋಡೋರು. ಇದಕ್ಕೆ ಒಂದು ಬಹಳ ಮುಖ್ಯವಾದ ಕಾರಣ, ಬಹಳ ವರ್ಷಗಳ ಕಾಲ ಇದರ ಸೆಟಲೈಟ್ ರೈಟ್ಸನ್ನು ಯಾರಿಗೂ ಕೊಟ್ಟಿರಲಿಲ್ಲ. ಹೀಗಾಗಿ ಇದು ಟಿವಿನಲ್ಲಿ ನೋಡಲ್ಲ ಮತ್ತು ಇದರ ಕ್ಯಾಮ್ರಾ ಕೂಡ ಬಹಳ ವಿಭಿನ್ನವಾಗಿದ್ದರಿಂದ ಥಿಯೇಟ್ರಿಗೆ ಹೋಗಿ ನೋಡಬೇಕಾದ ಸಿನಿಮಾ ಅಂತ ಒಂದು ಕಲ್ಪನೆಯೂ ಇದ್ದಿದ್ದರಿಂದ ಈ ಸಿನಿಮಾ ಮತ್ತೆ ಮತ್ತೆ ಯಶಸ್ಸನ್ನು ಕಾಣ್ತು. ಉಪೇಂದ್ರ ಅವರೇ ಹೇಳಿದ ಹಾಗೆ ಈ ಸಿನಿಮಾದ ಯಶಸ್ಸಿಗೆ ಇದರ ಹಾಡುಗಳು ಕೂಡ ಬಹಳ ಮುಖ್ಯವಾದ ಕಾರಣ ಆಗಿತ್ತು ಅಂತ ಹೇಳ್ಬೋದು. ಜಗ್ಗೇಶ್ ಅಭಿನಯಿಸಿದ ಬಹಳ ವಿಭಿನ್ನವಾದ ಸಿನಿಮಾಗಳಲ್ಲಿ ಈಶ್ವರ್ ಒಂದು. ಯಾಕಂದರೆ ಅದು 9 ಪಾತ್ರಗಳಲ್ಲಿ ಅವರು ಅಭಿನಯಿಸಿದರು. Ambarish, ಚಾಂದಿನಿ, ಜಯಂತಿ, ಸಿಂಧೂರಾವ್ ಆ ಥರದವ್ರು ಕೂಡ ಈ ಸಿನಿಮಾದಲ್ಲಿ ಪಾತ್ರ ಮಾಡಿದರು. ಇದಕ್ಕೆ ಹಂಸಲೇಖ ಅವರು ಸಂಗೀತ ಕೊಟ್ಟಿದ್ದರು. ವಿಭಿನ್ನವಾದ ಸಂಗೀತ ಕೊಟ್ಟಿದ್ರು ಅನ್ನೋ ಕಾರಣಕ್ಕೆ ಇದನ್ನು ನಾನು ಉಲ್ಲೇಖ ಮಾಡ್ತಾ ಇದ್ದೀನಿ. My name is Eshwar ಅಂತ ಒಂದು ಟೈಟ್ಲ್ ಸಾಂಗು, ಸಿಮೆಂಟಿನ ಸೀಮೆಯಲ್ಲಿ ಚಿನ್ನದಂಥ ಕೈಯಿಡು, ಈ ಥರದ ಇದನ್ನು ಮಾಡಿದರು. 9 ಪಾತ್ರಗಳ ಗೆಟಪ್ ಕೂಡ ಬಹಳ ವಿಭಿನ್ನವಾಗಿತ್ತು ಮತ್ತು ಆ ಗೆಟಪ್ಗೆ ತಕ್ಕಂಥ ಸಂಗೀತ ಕೂಡ ಈ ಸಿನಿಮಾದಲ್ಲಿ ಹಂಸಲೇಖ ನೀಡಿದರು ಅಂತ ಹೇಳ್ಬೋದು. ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಮತ್ತು ಹಂಸಲೇಖ ಕಾಂಬಿನೇಷನ್ನಲ್ಲಿ ಬಹಳ ಒಳ್ಳೆಯ ಸಿನಿಮಾಗಳು ಬಂದಿದೆ. ಮಹಾಕ್ಷತ್ರಿಯದ ಬಗ್ಗೆ ನಾನು ಈ ಹಿಂದೆ ಮಾತಾಡಿದ್ದೀನಿ. ಇವರ ಕಾಂಬಿನೇಷನಲ್ಲಿ ಬಂದ ಇನ್ನೊಂದು ಬಹಳ ಒಳ್ಳೆಯ ಸಿನಿಮಾ ಕಲ್ಯಾಣೋತ್ಸವ. ಇದರಲ್ಲಿ Ambarish, ಎಸ್.ಪಿ. ಬಾಲಸುಬ್ರಹ್ಮಣ್ಯಮು, ವಿನಯ ಪ್ರಸಾದ್, ಶ್ರುತಿ, ಮಾಸ್ಟರ್ ಹಿರಣ್ಣಯ್ಯ, ಲೋಕನಾಥು ಈ ಥರದವರೆಲ್ಲ ಪಾತ್ರ ಮಾಡಿದರು. ಒಂದು ಸ್ವಲ್ಪ ಹಾಡಿನ ಬಗ್ಗೆ ಬಹಳ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಯಾಕಂದರೆ ಬಾಬು ಮತ್ತು ಹಂಸಲೇಖ ಭಾಳ ದಿನದ ಮೇಲೆ ಸೇರ್ತಾ ಇದ್ದಾರೆ ಅಂಥೇಳಿ ಒಳ್ಳೆ ಹಾಡುಗಳಿತ್ತು. ಆಹಾ ಬಿರಿಯಾನಿ ಓಹೋ ಸುರಿಯಾನಿ ಅಂತೊಂದು, ಬಿಳಿಯ ಬಣ್ಣದ ಮೈಯ, ಬಣ್ಣದ ಚಿಟ್ಟೆಯ, ಪ್ರೀತಿ ಮಾಡೋ ಹುಡುಗರು. ಸೊ ಇಷ್ಟು ಈ ಸಿನಿಮಾದಲ್ಲಿ ಬಹಳ ಭಿನ್ನವಾದಂಥ ಹಾಡು. ಪ್ರೀತಿ ಮಾಡೋ ಹುಡುಗರು ಸ್ವಲ್ಪ ಮಟ್ಟಿಗೆ ಜನಪ್ರಿಯ ಆಯಿತು, ಅದು ಕೇಳಿಬಂತು. ಇನ್ನು ಉಳಿದ ಹಾಡುಗಳು ಅಷ್ಟಾಗಿ ಫೇಮಸ್ ಆಗಲಿಲ್ಲ, ಬಟ್ ಹಾಡುಗಳು ಚೆನ್ನಾಗಿತ್ತು ಇದರಲ್ಲಿ.
ಸಿ ವಿಜಯ್ ಕುಮಾರ್ ಅವರು ಮಾಡಿದಂಥ ಸಿನಿಮಾ ಮಧುರ ಮೈತ್ರಿ, ಇದು ಕೂಡ ಯಾಕೋ ಜನಪ್ರಿಯವಾಗಬೇಕಾಗಿದ್ದು ಆಗದೆ ಹೋದಂಥ ಸಿನಿಮಾ ಇದು. ಗೌರಿಯ ರೂಪ, ಮದುಮಗಳ ಮೇಲಿನ ಏನಯ್ಯ, ನಾದವಿದು ಪ್ರೇಮನಾದ, ಸಾವಿರ ಸಾವಿರ ಮಲ್ಲಿಗೆ, ಪೊಯಿಟಿಕ್ ಕೂಡ ಚೆನ್ನಾಗಿತ್ತು ಹಾಡುಗಳು ಇದರಲ್ಲಿ. ಗೊತ್ತಿಲ್ಲ ಯಾವುದೋ ಕಾರಣಕ್ಕೆ ಇದು ಅಂದ್ಕೊಂಡಷ್ಟು ಜನಪ್ರಿಯ ಆಗಲಿಲ್ಲ. ಶ್ರೀಗಂಧ PH Vishwanath ಅವರ ನಿರ್ದೇಶನದ ಸಿನಿಮಾ ಇದು. ಒಂಥರ ಸುದ್ದಿಯಾಗಿದ್ದು ಕೋಟಗನಹಳ್ಳಿ ರಾಮಯ್ಯ ಅವರು ದಲಿತ ಹೋರಾಟಗಾರರು ಅದಕ್ಕೆ ಸಂಭಾಷಣೆ ಬರೆದಿದ್ದಾರೆ ಅನ್ನೋ ಕಾರಣಕ್ಕೆ. ರಮೇಶ್, ಸುಧಾರಾಣಿ, ಸುಷ್ಮಾ, ಕಾಶಿರಾವು, BV Radha ಈ ಥರದವರು ಪಾತ್ರ ಮಾಡಿದರು. ಬಹಳ ವಿಭಿನ್ನವಾದ ಹಾಡುಗಳು. ಇದಕ್ಕೆ PH Vishwanath ಅವರಿಗೆ ಹಂಸಲೇಖ ಹತ್ರನೇ ಸಂಗೀತ ಮಾಡಿಸ್ಬೇಕು ಅಂತ ಭಾಳ ಆಸೆ ಇತ್ತು. ಅವ್ರ ಹತ್ರ ಬಜೆಟ್, ನಿರ್ಮಾಪಕರು ಅಷ್ಟು ದೊಡ್ಡ ಬಜೆಟ್ ಇರಲಿಲ್ಲ ಅವ್ರ ಹತ್ರ. ಹಂಸಲೇಖ ಅವರು ಸಂಕೇತ್ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಮಾಡ್ತಾ ಇರುವಾಗ ಇವರು ಜನಾರ್ದನಲ್ಲಿದ್ದರು. ಅಲ್ಲಿ ಹೋಗಿ ಕೇಳಿದ್ರು ಹಂಸಲೇಖ ಅವ್ರನ್ನ, ಹಿಂಗೊಂದು ಸಿನಿಮಾ ಮಾಡ್ತಾಯಿದ್ದೀನಿ, ನೀವು Music ಮಾಡಬೇಕು ಅಂತ. ಅವ್ರು ಹಂಸಲೇಖ ಆಯ್ತು ಸರ್ ಮಾಡೋಣ, ಅದಕ್ಕೇನು ಅಂದರೆ, ಇಲ್ಲ ಸರ್ ಒಂದು ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕು ಅಂದರು ವಿಶ್ವನಾಥ್. ಏನು ಅಂತಂದರೆ ಪಕ್ಕಕ್ಕೆ ಕರ್ಕೊಂಡು ಹೋಗಿ, ಏನು ಬಜೆಟ್ ಇಲ್ಲ ನನ್ನ ಹತ್ರ, ಹಾಗೆ ಕಮ್ಮಿ ಬಜೆಟ್ ಇದೆ ಅಂದಾಗ ಹಂಸಲೇಖ ಏನು ಯೋಚನೆ ಮಾಡಬೇಡಯ್ಯ, ಮ್ಯೂಸಿಷಿಯನ್ಸಿಗೆ ದುಡ್ಡು ಕೊಡು, ನನಗೇನು ದುಡ್ಡು ಕೊಡ್ಬೇಡ ನೀನು, ಮಾಡೋಣ ಅಂಥೇಳಿ ಉತ್ಸಾಹದಲ್ಲಿ ಮಾಡಿದ್ದಂಥ ಸಿನಿಮಾ ಇದು. ಇದ್ರ ಎಲ್ಲ ಹಾಡುಗಳು ಹಿಟ್ಟಾಯಿತು. ಇನ್ನೊಂದು ಬಹಳ ಮುಖ್ಯವಾದ ಸಂಗತಿ ಅಂದರೆ, ಬಹಳ ವರ್ಷಗಳ ನಂತರ ಹಂಸಲೇಖ PB ಶ್ರೀನಿವಾಸನ ಕರ್ಕೊಂಡು ಬಂದು ಹಾಡಿಸಿದ್ದು. ಇಲ್ಲ PBS ಹತ್ರ ಹಾಡಿಸ್ಲೇಬೇಕು ಅನ್ನೋದೊಂದು ಬಹಳ ದೊಡ್ಡ ಕನಸಿತ್ತು. ಓ ಅಂದರಮ್ಮ ಅಂದರು ಹಾಡನ್ನು PB Srinivas ಇದರಲ್ಲಿ ಹಾಡಿದ್ದಾರೆ. ಒಂದು ಅನುರಾಗದ, ಕಾಯಿಸುವ ಹುಡುಗರನ್ನು, ಕೋಗಿಲೆ ಪದ, ಜಾನಪದ, ಸಿಸ್ಟರ್ ಸಿಸ್ಟರ್ ಎಲ್ಲ ಹಾಡುಗಳು ಕೂಡ ತುಂಬ ಜನಪ್ರಿಯವಾದಂಥ ಹಾಡುಗಳು. ಮತ್ತು ಶ್ರೀಗಂಧ ಒಂದು ಉದಾಹರಣೆಯನ್ನು ಹೇಳುತ್ತೆ ಅಂದರೆ, ನೀವು ಎಷ್ಟು ಕೊಡ್ತೀರಾ ಅನ್ನೋದ್ರ ಮೇಲೆ ಹಂಸಲೇಖ ಯಾವತ್ತೂ ಒಳ್ಳೆ ಹಾಡು ಕೊಡ್ತಿರ್ಲಿಲ್ಲ. ನಿಮ್ಗೆ ದುಡ್ಡು ಕೊಡಿ ಬಿಡಿ, ಒಳ್ಳೆ ಹಾಡು ಕೊಡೋದು ನನ್ನ ಉದ್ದೇಶ ಅನ್ನೋ ಕಾರಣಕ್ಕೆ ಕೊಡ್ತಾಯಿದ್ರು. ಇನ್ನೊಂದಿಷ್ಟು ಹಂಸಲೇಖ ಕತೆಗಳನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸೋಣ.